ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಸಮಾಂತರ ಶ್ರೇಣಿಗಳು ಅನ್ನೋ ಪಾಠದ ಅಭ್ಯಾಸ ಐದು ಪಾಯಿಂಟ್ ಒಂದರ ಒಂದನೇ ಲೆಕ್ಕವನ್ನು ಈ ವಿಡಿಯೋದಲ್ಲಿ ಬಿಡಿಸ್ತಾ ಇದ್ದೀವಿ.
ಒಂದನೇ ಲೆಕ್ಕ, ಈ ಕೆಳಗಿನ ಯಾವ ಸಂದರ್ಭಗಳಲ್ಲಿ ಕೊಟ್ಟಿರುವ ಸಂಖ್ಯಾಪಟ್ಟಿಯು ಸಮಾಂತರ ಶ್ರೇಣಿಯನ್ನು ಉಂಟು ಮಾಡುತ್ತದೆ ಮತ್ತು ಏಕೆ ಅಂತ ಕೇಳಿದ್ದಾರೆ. ಅದರಲ್ಲಿ ಒಂದನೇದು, ಒಂದು ಟ್ಯಾಕ್ಸಿಯ ಬಾಡಿಗೆ ಮೊದಲ ಕಿಲೋಮೀಟ್ರಿಗೆ ರು ಹದಿನೈದು ಆಗಿದ್ದು ನಂತರದ ಪ್ರತಿ ಕಿಲೋಮೀಟ್ರಿಗೆ ಎಂಟು ರುನಂತೆ ಇರುತ್ತದೆ ಅಂತ ಕೊಟ್ಟಿದ್ದಾರೆ. ಮೊದಲ ಅಂತಂದರೆ ಏನಿದು? ಮೊದಲ ಪದ ಅಂತ ಹೇಳಿದ್ದು, ಹೌದಾ? ಮೊದಲ ಪದ. ಸೊ ನೋಡಿ, ಮೊದಲ ಪದ ಇದನ್ನು ಎ ಅಂತ ಕರೀತಾರೆ. ಎಷ್ಟಂತೆ? ಹದಿನೈದು ಅಂತೆ, ಹೌದಾ? ನಂತರ ಈ ಎರಡನೇ ಪದ ಏನಿದೆ ಎ ಟು, ಇದು ಎರಡನೇ ಪದ ಎ ಟು ಏನಿದೆ ಹದಿನೈದು ರೂಪಾಯಿ. ನೋಡಿರಿ, ನಂತರದ ಪ್ರತಿ ಕಿಲೋಮೀಟ್ರಿಗೆ ಎಂಟು ರೂಪಾಯಿ ಅಂತೆ. ಅಂದರೆ ಹದಿನೈದು ಪ್ಲಸ್ ಎಂಟು ಎಷ್ಟು? ಇಪ್ಪತ್ತ್ಮೂರು. ನೆಕ್ಸ್ಟ್ ಎ ತ್ರೀ ನೋಡಿ, ಎ ತ್ರೀ ಎಷ್ಟು? ಈ ಇಪ್ಪತ್ತ್ಮೂರಕ್ಕೆ ಮತ್ತೆ ಎಂಟನ್ನು ಕೊಡಬೇಕು, ಯಾಕಂದರೆ ಪ್ರತಿ ಕಿಲೋಮೀಟ್ರಿಗೆ ಎಂಟು ರೂಪಾಯಿ ಅಂತೆ, ಹೌದಾ? ಇಪ್ಪತ್ತ್ಮೂರು ಎಂಟು ಎಷ್ಟಾಗುತ್ತೆ? ಸೊ ಮೂವತ್ತೊಂದು ಆಗುತ್ತೆ. ಹಿಂಗೆ ಇದೇ ರೀತಿ ಬರ್ತಾ ಹೋಗುತ್ತೆ ಇದು. ಇಲ್ಲಿ ನಾವು ಏನು ಮಾಡಬೇಕು ಅಂತಂದರೆ ನೋಡಿ, A two minus A one, ಹೌದಾ? ಮತ್ತು A three minus A two ಮಾಡೋಣ. ಎ ಟು ಅಂದ್ರೇನು? ಇಪ್ಪತ್ತ್ಮೂರು ಮೈನಸ್ ಮೊದಲ ಪದ ಎ ಒನ್ ಅಂದರೆ ಮೊದಲನೇ ಪದ ಏನು? ಹದಿನೈದು. ಸೊ ಇಪ್ಪತ್ತ್ಮೂರರಲ್ಲಿ ಹದಿನೈದು ಹೋದರೆ ನೋಡಿ ಎಂಟು ಬರುತ್ತೆ, ಹೌದಾ? ಅದೇ ರೀತಿ ಎ ತ್ರೀ ಅಂತಂದರೆ ಮೂವತ್ತೊಂದು, ಎ ಟು ಅಂತಂದರೆ ಇಪ್ಪತ್ತ್ಮೂರು, ಇಪ್ಪತ್ತು ಮೂವತ್ತೊಂದರಲ್ಲಿ ಇಪ್ಪತ್ತ್ಮೂರು ಹೋದರೆ ಎಂಟು ಬರುತ್ತೆ. ಅಂದರೆ ಸಾಮಾನ್ಯ ವ್ಯತ್ಯಾಸ ನೋಡಿ ಏನಿದೆ, ಯಾಕಂದರೆ ಇಲ್ಲೇ ಇದೆ ಸಾಮಾನ್ಯ ವ್ಯತ್ಯಾಸ, ಹೌದಾ? ಸಾಮಾನ್ಯ ವ್ಯತ್ಯಾಸ ಏನಾಗಿದೆ? ಸೇಮ್ ಆಗಿದೆ. ಹಾಗಾಗಿ ಇದು ಒಂದು ಸಮಾಂತರ ಶ್ರೇಣಿ. ನೋಡಿ, ಸಾಮಾನ್ಯ ವ್ಯತ್ಯಾಸ ಡಿ is equal to ಎಂಟು ಆಗಿದೆ. ಸೊ ಹಾಗಾಗಿ ದೇರ್ಫಾರ್ ಇದು ಒಂದು ಸಮಾಂತರ. ಇಷ್ಟು ಬರೆದ್ರೆ ಮುಗಿಯುತ್ತೆ ನೋಡಿ. ಈಗ ಎರಡನೇ ಲೆಕ್ಕಕ್ಕೆ ಹೋಗೋಣ. ಒಂದು ನಿರ್ವಾತಗೊಳಿಸುವ ವಾಯುರೇಚಕ ಯಂತ್ರವು ಪ್ರತಿ ಸಲ ಸಿಲಿಂಡರ್ನಲ್ಲಿರುವ ಅನಿಲದ ಒಂದು ಬೈ ನಾಲ್ಕು ಅಥವಾ ನಾಲ್ಕನೇ ಒಂದರಷ್ಟು ಅನಿಲವನ್ನು ಹೊರತೆಗೆದರೆ ಉಳಿಯುವ ಅನಿಲದ ಪ್ರಮಾಣಗಳು ಅಂತ ಕೇಳಿದ್ದಾರೆ. ಅಂದರೆ ಗಾಳಿಯನ್ನು ತೆಗಿತಕ್ಕಂಥ ಒಂದು ಯಂತ್ರ ಪ್ರತಿ ಸರಿ ಅದರಲ್ಲಿ ಎಷ್ಟಿರುತ್ತೋ ಅದರಲ್ಲಿ ಕಾಲು ಭಾಗವನ್ನು ತಕ್ಕಂತ ಹೋಗುತ್ತಂತೆ. ಹಾಗಾದರೆ ಉಳಿಯುತ್ತಲ್ಲ ಅನಿಲ, ಅದು ಸಮಾಂತರ ಶ್ರೇಣಿಯಲ್ಲಿ ಇದೆಯೋ ಇಲ್ಲೋ ಅಂತ ನೋಡೋಣ. ಈಗ ನಾವೇನು ಮಾಡೋಣ, ಇದರಲ್ಲಿ ಇರ್ತಕ್ಕಂಥ ಆರಂಭಿಕ ಅನಿಲದ ಪ್ರಮಾಣ ವಿ ಆಗಿರಲಿ ಅಂತ ತೆಗೆದುಕೊಂಡ್ಬಿಡೋಣ. ನೋಡಿ, ವಿ ಆಗಿರಲಿ. ಪ್ರತಿ ಸರಿ ಅದು ಎಷ್ಟು ಅನಿಲವನ್ನು ತೆಗೆಯುತ್ತಂತೆ, ಅದರಲ್ಲಿ ಎಷ್ಟಿದೆಯೋ ಅದರ ಕಾಲು ಭಾಗವನ್ನು ಹೊರಗೆ ತೆಗೆಯುತ್ತಂತೆ. ಅದನ್ನು ಬರ್ಕೊಂಬಿಡೋಣ. ನೋಡಿ, ಈಗ ಮೊದಲನೇ ಸ್ಟೆಪ್ ಏನು ಮಾಡೋಣ ಅಂತಂದರೆ, ಈಗ ಏನು ಮೊದಲನೇ ಪ್ರಮಾಣ ವಿ ಇದೆಯಲ್ಲ, ಇದರಲ್ಲಿ ಇದರ ಕಾಲು ಭಾಗ ಇದರ ಕಾಲು ಭಾಗವನ್ನು ತೆಗೆದುಬಿಡೋಣ. ಆಗೇನಾಗುತ್ತೆ ನೋಡಿ, ಇಲ್ಲಿ ಲಾಸಹ ನಾಲ್ಕಾಗತ್ತೆ, ಅಲ್ಲಿಗೆ ನಾಲ್ಕು ವಿ ಮೈನಸ್ ವಿ ಆಗುತ್ತಿದು, ಹೌದಾ? ಆಗ ನೋಡಿ, ನಾಲ್ಕು ವಿನಲ್ಲಿ ಒಂದು ವಿ ಹೋದರೆ ಮೂರು ವಿ ಬೈ ನಾಲ್ಕು. ಸೊ ಇದು ಮೊದಲನೇ ಬಾರಿ ತೆಗೆದಾಗ. ಇನ್ನು ಎರಡನೇ ಬಾರಿ, ಇದು ಫಸ್ಟು ಮೊದಲನೇ ಬಾರಿ, ಇಷ್ಟೇ ಬರ್ಕೊಳ್ರಿ ನೀವು, ಉಳಿದಿದ್ದೇನು ಬೇಡ.
ಸೆಕೆಂಡ್ ಎರಡನೇ ಬಾರಿ ತೆಗೆದಾಗ ನೋಡಿ, ಎರಡನೇ ಬಾರಿ ಎಷ್ಟಿದೆ, ಎಷ್ಟು ಉಳ್ಕಂತು? ಮೂರು ವಿ ಬೈ ನಾಲ್ಕು. ಇದರ ಕಾಲ್ಭಾಗ, ಇದರ ಕಾಲ್ಭಾಗ ನೆನ್ಪಿಟ್ಟುಕೊಳ್ಳಿ, ಯಾವುದು ಇದು ಎಷ್ಟಿದೆಯೋ ಅದರ ಕಾಲ್ಭಾಗ. ಸೊ ಈಗ ಇದೇನಾಯಿತು? ಮೂರು ವಿ ಬೈ ನಾಲ್ಕು ಮೈನಸ್ ನೋಡಿ ಇದು ಮೂರು ವಿ ಡಿವೈಡೆಡ್ ಬೈ ನಾಲ್ಕು ನಾಲ್ಕಲೆ ಹದಿನಾರು. ಈಗ ಲಾಸ ತೆಗೆದುಕೊಂಡ್ರೆ, ಹೌದಾ, ಇದರ ಲಾಸ ತೆಗೆದುಕೊಂಡ್ರೆ ಇದು ಹದಿನಾರು ಆಗುತ್ತೆ, ಹದಿನಾರು ಆಗುತ್ತೆ. ಇಲ್ಲಿ ನೋಡಿ ಎಷ್ಟಾಯಿತು? ನಾಲ್ಕು ನಾಲ್ಕಲೆ ನಾಲ್ಕು ಮೂರಲೆ ಹನ್ನೆರಡು ವಿ ಮೈನಸ್ ಮೂರು ವಿ. ಈಗ ಹನ್ನೆರಡು ವಿನಲ್ಲಿ ಮೂರು ವಿ ಹೋದರೆ ಒಂಬತ್ತು ವಿ ಬೈ ಹದಿನಾರು. ಈಗ ಸಮಾಂತರ ಶ್ರೇಣಿ ನೋಡಿ, ಸಮಾಂತರ ಶ್ರೇಣಿ ಪದಗಳು ಪದಗಳು ಇವು ಅಂತ ಅಂದ್ಕೊಂಡ್ರೆ ಯಾವುದು? ಮೊದಲನೇ ಪದ ಯಾವುದು? ವಿ. ಎರಡನೇ ಪದ ಏನು? ಮೂರು ವಿ ಬೈ ನಾಲ್ಕು. ನೆಕ್ಸ್ಟ್ ಮೂರನೇ ಪದ ಏನು? ಒಂಬತ್ತು ವಿ ಬೈ ಹದಿನಾರು. ಈಗ ನಾವೇನು ಮಾಡೋಣ, ಇದನ್ನು ಎ ಒನ್, ಇದನ್ನು ಎ ಟು, ಇದನ್ನು ಎ ತ್ರೀ ಅಂತ ಕರೆಯೋಣ. ಈಗ ಎ ಒನ್ ಏನಿದೆ ಅದು ಎ ಟುನಲ್ಲಿ ಕಳೆದ್ರೆ ಮತ್ತು, ಹೌದಾ, ಅದೇ ರೀತಿ A three minus A two ಕಳೆದ್ರೆ ಎರಡು ಸಮ ಬರಬೇಕು, ಬರುತ್ತೋ ಇಲ್ಲ ನೋಡೋಣ. ಎ ಟು ಅಂದ್ರೇನು? ಎ ಟು ಅಂದರೆ ಮೂರು ವಿ ಬೈ ನಾಲ್ಕು ಮೈನಸ್ ವಿ. ಸೊ ನೋಡಿ, ಆಗ ಇಲ್ಲಿ ಲಾಸಹ ನಾಲ್ಕು, ಈಗ ಮೂರು ವಿ ಮೈನಸ್ ನಾಲ್ಕು ವಿ ಆಯಿತು. ಇದೇನಾಯಿತು? ಮೈನಸ್ ವಿ ಆಯಿತು. ಓಕೆ, ಇದು ನೋಡಿ ಏನು A three minus A two ನೋಡಿ, ಎ ತ್ರೀ ಅಂದ್ರೇನು? ಒಂಬತ್ತು ವಿ ಬೈ ಹದಿನಾರು ಮೈನಸ್ ಮೂರು ವಿ ಬೈ ನಾಲ್ಕು. ಸೊ ಈಗ ಲಾಸ ಏನು? ಹದಿನಾರು. ಸೊ ಅಲ್ಲಿಗೆ ಒಂಬತ್ತು ವಿ ಮೈನಸ್ ನಾಲ್ಕು ಮೂರಲೆ ಹನ್ನೆರಡು ವಿ. ಒಂಬತ್ತರಲ್ಲಿ ಹನ್ನೆರಡು ಹೋದರೆ ಮೈನಸ್ ಮೂರು ವಿ ಬೈ ಹದಿನಾರು ಆಗತ್ತೆ, ಹೌದಾ? ಸೊ ನೋಡಿ, ಹಾಗಾದರೆ ಏನು ಬಂತಿಲ್ಲಿ? A two minus A one is not equal to A three minus A two. So therefore ಇದು ಸಮಾಂತರ ಶ್ರೇಣಿ ಅಲ್ಲ. ನೋಡಿ, ಇಷ್ಟು ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ. ಮೂರನೇ ಲೆಕ್ಕ, ಬಾವಿಯನ್ನು ತೋಡುವಾಗ ಮೊದಲ ಮೀಟ್ರಿಗೆ ನೂರೈವತ್ತು ರೂಪಾಯಿ, ನಂತರ ಪ್ರತಿ ಮೀಟ್ರಿಗೆ ಐವತ್ತು ರೂನಂತೆ ಹೆಚ್ಚಾಗುತ್ತಾ ಹೋಗುತ್ತೆ ಅಂತ. ಇದು ತುಂಬ ಸಿಂಪಲ್ಲು. ಮೊದಲು ಅಂತಂದರೆ ಇದನ್ನೇನು ಮೊದಲ ಪದ ಅಂತ ಬರ್ಕೊಂಬಿಡೋಣ, ಹೌದಾ? ಮೊದಲ ಪದ ಎ ಎಷ್ಟು? ನೂರೈವತ್ತು ರು. ನಂತರ ನೋಡಿ, ನಂತರ ಅಂತಂದರೆ ಏನದು? ಎ ಟು, ಹೌದಾ? ಎ ಟು ಇದೇನಿದು? ಎ ಒನ್ ಪ್ಲಸ್ ಪ್ರತಿ ಐವತ್ತು ರೂಪಾಯಿ ಅಂತೆ. ಹಾಗಾಗಿ A two is equal to A one ಅಂದರೆ ನೂರೈವತ್ತು ಪ್ಲಸ್ ಐವತ್ತು ಸೇರಿಸಿ ಅಲ್ಲಿಗೆ ಎಷ್ಟಾಯಿತು? ಇನ್ನೂರು ರೂಪಾಯಿ ಆಯಿತು. ನೆಕ್ಸ್ಟ್ ಎ ತ್ರೀ ಅಂದರೆ ನೆಕ್ಸ್ಟ್ ಮೂರನೇ ಸ್ಟೆಪ್ಪು, ಈಗ ಏನು ಇನ್ನೂರಿದೆ ಅದಕ್ಕೆ ಮತ್ತೆ ಐವತ್ತು ರೂಪಾಯಿ ಸೇರಿಸ್ಕೊಳ್ತಾ ಹೋಗ್ತಾರೆ, ಅಲ್ಲಿಗೆ ಎಷ್ಟಾಯಿತು? ಇನ್ನೂರೈವತ್ತಾಯಿತು. ಇದು ಜಾಸ್ತಿ ಕನ್ಫ್ಯೂಸ್ ಮಾಡ್ಕೋಬೇಡಿ, ಗೊತ್ತಾಗ್ತಿದೆಯಾ? ಇಲ್ಲಿ ನೋಡ್ರಿ, ಮೊದಲ ಮೀಟ್ರಿಗೆ ನೂರೈವತ್ತು ರೂಪಾಯಿ, ನಂತರ ಪ್ರತಿ ಮೀಟ್ರಿಗೆ ಐವತ್ತು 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 ರೂಪಾಯಿ ಜಾಸ್ತಿ ಮಾಡ್ಕೊಳ್ತಾ ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ಏನಾಗಿದೆ ನೋಡಿ, A two minus A one ಏನಿದೆ, ಎ ಟು ಅಂತಂದ್ರೇನು? ಎ ಟು ಅಂತಂದರೆ ಇನ್ನೂರು ಮೈನಸ್ ಎ ಒನ್ ಅಂತಂದ್ರೇನು? ನೂರ ಐವತ್ತು, ಅಲ್ಲಿಗೆ ಐವತ್ತು ಬಂತು. ಅದೇ ರೀತಿ ನೋಡಿ, A three minus A two, A three ಅಂತಂದರೆ ಏನು? ಇನ್ನೂರೈವತ್ತು ಎ ಟು ಅಂತಂದ್ರೇನು? ಎ ಟು ಅಂತಂದರೆ ಇನ್ನೂರು. ಸೊ ಅಲ್ಲಿಗೆ ಇನ್ನೂರೈವತ್ತರಲ್ಲಿ ಇನ್ನೂರು ಕಳೆದ್ರೆ ಐವತ್ತು ಬಂತು. ಅಂದರೆ ಡಿ ಏನಿದೆ, ಡಿ ಸಾಮಾನ್ಯ ವ್ಯತ್ಯಾಸ ಸೇಮ್ ಇದೆ, ಐವತ್ತಿದೆ. ಮತ್ತು ಹಾಗಾಗಿ there for ಹಾಗಾಗಿ ಇದು ಸಮಾಂತರ ಶ್ರೇಣಿ. ನೋಡಿ, ಆರಂಭಿಕ ಠೇವಣಿ ರು ಹತ್ತು ಸಾವಿರಕ್ಕೆ ಎಂಟು ಪರ್ಸೆಂಟ್ ಚಕ್ರಬಡ್ಡಿಯಂತೆ ಪ್ರತಿ ವರ್ಷ ಆಗ್ತಕ್ಕಂಥ ಮೊತ್ತ ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ಇದೇನಿದೆ, ಇದು ಮೊದಲನೇ ಪದ ಇದು. ಸೊ ಮೊದಲನೇ ಪದ ಅಸಲೇನಿದೆ, ಇದು ಮೊದಲನೇ ಪದ ಎ is equal to ಹತ್ತು ಸಾವಿರ. ಈಗ ಮೊದಲನೇ ವರ್ಷ, ಹೌದಾ, ಫಸ್ಟ್ ವರ್ಷ ಮೊತ್ತ ಎಷ್ಟು ಕೊಡಬೇಕು? ಮೊದಲನೇ ವರ್ಷದ ಮೊತ್ತ ಇದೇನಿದೆ ಹತ್ತು ಸಾವಿರ. ಈ ಹತ್ತು ಸಾವಿರದ ಮೇಲೆ ನೆನ್ಪಿಟ್ಕೊಳ್ಳಿ, ಈ ಹತ್ತು ಸಾವಿರ ಪ್ಲಸ್ ಅದು ಹತ್ತು ಸಾವಿರಕ್ಕೆ ಬಡ್ಡಿ ಎಷ್ಟು ರೂಪಾಯಿ ಅಂತೆ? ಎಂಟು ಪರ್ಸೆಂಟ್ ಬಡ್ಡಿ ಅಂತೆ. ಸೊ ಈ ಕಡೆ ನೋಡಿ, ಸೈಡಿಗೆ ಮಾಡ್ತೀನಿ ನಾನು. ಹತ್ತು ಸಾವಿರ ಇಂಟು ಎಂಟು ಪರ್ಸೆಂಟ್ ಅಂತ, ಎಂಟು ಪರ್ಸೆಂಟ್ ಅಂತಂದರೆ ಎಂಟು ಬೈ ನೂರು. ಸೊ ಅಲ್ಲಿಗೆ ಎರಡು ಸೊನ್ನೆಗೆ ಎರಡು ಸೊನ್ನೆ ಹೋಯ್ತು, ಹೌದಾ? ಅಲ್ಲಿಗೆ ನೋಡಿ ಎಂಟುನೂರಲೆ ಎಂಟುನೂರು. ಸೊ ಅಂದರೆ ಹತ್ತು ಸಾವಿರ ಪ್ಲಸ್ ಎಂಟುನೂರು. ಸೊ ಅಲ್ಲಿಗೆ ಹತ್ತು ಸಾವಿರದ ಎಂಟುನೂರು ರೂಪಾಯಿ ಕೊಡಬೇಕು ಮೊದಲನೇ ವರ್ಷದ ಮೊತ್ತ. ಅದೇ ರೀತಿ ಎರಡನೇ ವರ್ಷದ ಮೊತ್ತ, ಸೆಕೆಂಡ್ ವರ್ಷದ ಮೊತ್ತ ಇಷ್ಟೇ ಬರ್ಕೊಳ್ಳಿ, ಬೇರೆ ಏನು ಬರಿಬೇಡಿ ನೀವು. ಇಷ್ಟು ಬರೆದ್ರೆ ಫುಲ್ ಮಾರ್ಕ್ಸು ಬರುತ್ತೆ ನಿಮಗೆ. ಸೆಕೆಂಡ್ ವರ್ಷದ ಮೊತ್ತ ಹತ್ತು ಸಾವಿರದ ಎಂಟುನೂರು ಪ್ಲಸ್ ಇದಕ್ಕೆ ಹತ್ತು ಸಾವಿರದ ಎಂಟುನೂರಕ್ಕೆ ಎಂಟು ಪರ್ಸೆಂಟ್ ಬಡ್ಡಿ. ಸೊ ಈ ಕಡೆ ಸೈಡಿಗೆ ಮಾಡ್ತೀನಿ ನೋಡಿರಿ, ಹತ್ತು ಸಾವಿರದ ಎಂಟುನೂರು ಇಂಟು ಎಂಟು ಪರ್ಸೆಂಟ್ ಅಂದರೆ ಎಂಟು ಬೈ ಇದು ಏನು ಎರಡು ಸೊನ್ನೆ, ಅಲ್ಲಿಗೆ ಎರಡು ಸೊನ್ನೆಗೆ ಎರಡು ಸೊನ್ನೆ ಕ್ಯಾನ್ಸಲ್. ಈಗ ನೋಡಿರಿ, ಎಂಟು ಎಂಟ್ಲೆ ಅರವತ್ತ್ನಾಲ್ಕು, ಎಂಟು ಅಂದಲೇ ಎಂಟು, ಕರೆಕ್ಟಾ? ಅಂದರೆ ಎಂಟುನೂರ ಅರವತ್ತ್ನಾಲ್ಕು ಆಯಿತು. ಸೊ ಹತ್ತು ಸಾವಿರದ ಎಂಟುನೂರು ಪ್ಲಸ್ ಎಂಟು ನೂರ ಅರವತ್ತ ನಾಲ್ಕು, ಇಲ್ಲಿ ಹತ್ತು ಸಾವಿರದ ಎಂಟುನೂರು ಪ್ಲಸ್ ಎಂಟುನೂರ ಅರವತ್ತ್ನಾಲ್ಕು ಎರಡನ್ನು ಕೂಡಿದ್ರೆ ನಾಲ್ಕು ಆರು ಎಂಟು ಎಂಟು ಹದಿನಾರು ದಶಕ ಒಂದು ಒಂದು ಒಂದು, ಅಲ್ಲಿಗೆ ಹನ್ನೊಂದು ಸಾವಿರದ ಆರುನೂರ ಅರವತ್ತ್ನಾಲ್ಕು ಆಯಿತು. ಸೊ ಹಾಗಾಗಿ ಪದಗಳು ಯಾವ್ಯಾವ ಆಗ್ತವೆ? ಇದು ಮೊದಲನೇ ಪದ, ಇದು ಎರಡನೇ ಪದ, ಇದು ಮೂರನೇ ಪದ ಆಗತ್ತೆ. ಸೊ ಪದಗಳು, ಸೊ there for ಸಮಾಂತರ ಶ್ರೇಣಿಯ ಪದಗಳು ಅಥವಾ ಬರೀ ಪದಗಳು ಆದರೂ ಬರ್ಕೊಳ್ರಿ. There for ಪದಗಳು ಹತ್ತು ಸಾವಿರದ ಮೊದಲು ಹತ್ತು ಸಾವಿರ ಅಲ್ವಾ, ಹತ್ತು ಸಾವಿರ, ಆಮೇಲೆ ಹತ್ತು ಸಾವಿರದ ಎಂಟುನೂರು, ಆಮೇಲೆ ಹತ್ತು ಹನ್ನೊಂದು ಸಾವಿರದ ಆರುನೂರ ಅರವತ್ತ ನಾಲ್ಕು. ಇದನ್ನು ಎ ಒನ್ ಅಂತ ಕರೆಯೋಣ, ಇದನ್ನು ಎ ಟು ಅಂತ ಕರೆಯೋಣ, ಇದನ್ನು ಎ ತ್ರೀ ಅಂತ ಕರೆಯೋಣ. ಈಗೇನು ಬರಬೇಕು? A two minus A one, A two minus A one. A two ಅಂತಂದ್ರೇನು? ಹತ್ತು ಸಾವಿರದ ಎಂಟುನೂರು ಮೈನಸ್ ಎ ಒನ್ ಅಂದರೆ ಹತ್ತು ಸಾವಿರ.
ಹೌದಾ? ಅಲ್ಲಿ ಕಳೆದ್ರೆ ಹತ್ತು ಸಾವಿರದ ಎಂಟುನೂರಲ್ಲಿ ಹತ್ತು ಸಾವಿರ ಕಳೆದ್ರೆ ಎಷ್ಟು ಬರುತ್ತೆ? ಎಂಟುನೂರು ರೂಪಾಯಿ ಬರುತ್ತೆ. Okay, next A three minus A two ನೋಡಿ. ಎ ತ್ರೀ ಏನಿದೆ? ಹನ್ನೊಂದು ಸಾವಿರದ ಆರುನೂರ ಅರವತ್ತ್ನಾಲ್ಕು ಮೈನಸ್ ಎ ಟು ಅಂತಂದರೆ ಹತ್ತು ಸಾವಿರದ ಎಂಟುನೂರು. ಸೊ ಇದನ್ನು ನಾನು ಏನಾದರೂ ಕಳೆದ್ರೆ ಎಷ್ಟು ಬರುತ್ತೆ ನೋಡಿ. ನಾಲ್ಕು ನಾ ಸೊನ್ನೆ ಹೋದರೆ ನಾಲ್ಕೇನೆ, ಕರೆಕ್ಟಾ? ಆರಲ್ಲಿ ಸೊನ್ನೆ ಹೋದರೆ ಆರೇನೆ. ನೆಕ್ಸ್ಟು ಹಾಂ ಇಲ್ಲಿ ಆರಾಯಿತು ಅಂದರೆ ಹದಿನಾರು, ಹದಿನಾರರಲ್ಲಿ ಎಂಟು ಹೋದರೆ ಎಂಟು. ಸೊ ಈ ಕಡೆ ಸೊನ್ನೆ, ಅಲ್ಲಿಗೆ ಎಂಟುನೂರ ಅರವತ್ತ್ನಾಲ್ಕು ಆಯಿತು. ಸೊ ಇಲ್ಲಿ ನೋಡಿ, ಈ ಕಡೆ ಇಲ್ಲಿ A two minus A one is not equal to A three minus A two. So ಹಾಗಾಗಿ ಇದು ಸಮಾಂತರ ಶ್ರೇಣಿ ಅಲ್ಲ.